ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ನಮಸ್ಕಾರ. ಸ್ನೇಹಿತರೆ, ಇನ್ನೇನು ಕೆಲವೇ ದಿನಗಳಲ್ಲಿ navaratri ಪ್ರಾರಂಭವಾಗುತ್ತಲಿದೆ. navaratri ಯಲ್ಲಿ ವಿಶೇಷವಾಗಿ ನಾವು ದುರ್ಗಾ ಮಾತೆಯನ್ನು ಒಂಬತ್ತು ದಿನಗಳ ಕಾಲ ದಿನಕ್ಕೊಂದು ದೇವಿಯ ಅವತಾರದಂತೆ ಹಾಗೆ ದಿನಕ್ಕೊಂದು ಬಣ್ಣದಂತೆ ಒಂಬತ್ತು ದಿನಗಳ ಕಾಲ ದೇವಿಯ ಆರಾಧನೆಯನ್ನು ಮಾಡುತ್ತೇವೆ. ಹಾಗೆಯೇ ಈ ವರ್ಷದ ಒಂಬತ್ತು ದಿನದ navaratri ಯಲ್ಲಿ ಯಾವ ಬಣ್ಣದ ಬಳಕೆಯನ್ನು ನಾವು ಮಾಡಬೇಕು, ಹಾಗೆ ಪ್ರತಿ ವರ್ಷವೂ ಬಣ್ಣದಲ್ಲಿ ನಾವು ಬದಲಾವಣೆಯನ್ನು ನೋಡಬಹುದು. ಕಾರಣ ಇಷ್ಟೇ, ನಮಗೆ navaratri ಯ ದಿನ ಯಾವ ದಿನದಿಂದ ಆರಂಭವಾಗುತ್ತದೆ ಅದಕ್ಕೆ ತಕ್ಕನ ಹಾಗೆ ದೇವಿಯ ಅವತಾರದ ರೂಪದಂತೆ ಬಣ್ಣದಲ್ಲಿ ಬದಲಾವಣೆಯಾಗುತ್ತದೆ. navaratri ಯಲ್ಲಿ ನವಬಣ್ಣಗಳಿಂದ ದೇವಿಯನ್ನು ಅಲಂಕಾರವನ್ನು ಮಾಡಿ ಆರಾಧಿಸುವುದರಿಂದ ಹಾಗೆ ಆ ದಿನದ ಬಟ್ಟೆಯನ್ನು ನಾವು ಕೂಡ ಧರಿಸುವುದರಿಂದ ಅದೃಷ್ಟ ಲಭಿಸುತ್ತದೆ ಎಂದು ನಂಬಲಾಗಿದೆ. ಆದ್ದರಿಂದ ಒಂಬತ್ತು ವಿಶೇಷ ಬಣ್ಣಗಳ ಬಳಕೆಯನ್ನು ನಾವು ಇಲ್ಲಿ ಮಾಡುತ್ತೇವೆ. ಬನ್ನಿ, ಹಾಗಾದರೆ ಈ ವರ್ಷದಲ್ಲಿ ಯಾವ ಬಣ್ಣಗಳನ್ನು ಯಾವ ದಿನ ಬಳಕೆ ಮಾಡಬೇಕು ಎಂಬುದರ ಬಗ್ಗೆ ತಿಳಿಸಿಕೊಡುತ್ತೇನೆ. ದುರ್ಗಾದೇವಿಯ ಮೊದಲ ರೂಪವಾಗಿ ಶೈಲಪುತ್ರಿ ದೇವಿಯನ್ನು ಈ ದಿನ ನಾವು ಆರಾಧನೆಯನ್ನು ಮಾಡುತ್ತೇವೆ. ಈ ದಿನದ ಬಣ್ಣ ಬಿಳಿಯಾಗಿರುತ್ತದೆ. ದೇವಿಯ ಎರಡನೇ ರೂಪವಾಗಿ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜೆ ಮಾಡಲಾಗುತ್ತದೆ. ಈ ದಿನದ ಬಣ್ಣ ಬಂದು ಕೆಂಪು. ಮೂರನೇ ದಿನದಂದು ಚಂದ್ರಘಟ ದೇವಿಯನ್ನು ಪೂಜೆ ಮಾಡಲಾಗುತ್ತದೆ. ಈ ದಿನದ ಬಣ್ಣ ಬಂದು ರಾಯಲ್ ಬ್ಲೂ, ಅಂದರೆ ನೀಲಿ ಬಣ್ಣದ ಬಳಕೆಯನ್ನು ಮಾಡಬೇಕು. ನಾಲ್ಕನೇ ದಿನ ಚಂದ್ರಘಟ ದೇವಿಯನ್ನು ಆರಾಧಿಸಲಾಗುತ್ತದೆ. ಈ ದಿನದ ಬಣ್ಣ ಬಂದು ಹಳದಿ. ಐದನೇ ದಿನದಂದು ಸ್ಕಂದಮಾತಾ ದೇವಿಯನ್ನು ಪೂಜಿಸಲಾಗುತ್ತದೆ. ಈ ದಿನದ ಬಣ್ಣ ಬಂದು ಹಸಿರು ಬಣ್ಣ. ಆರನೇ ದಿನ, ಈ ದಿನ ಷಷ್ಠಿ ಕೂಡ ಇರುತ್ತದೆ. ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡುವಂತಹ ದಿನ. ಈ ದಿನದ ಬಣ್ಣ ಬಂದು ಬೂದು ಬಣ್ಣ. ಏಳನೇ ದಿನ ಸಪ್ತಮಿ, ಕಾಳರಾತ್ರಿ ದೇವಿಯನ್ನು ಪೂಜೆ ಮಾಡುವಂತಹ ದಿನ. ಈ ದಿನದ ಬಣ್ಣ ಬಂದು ಕೇಸರಿ. ಎಂಟನೇ ದಿನ ಅಷ್ಟಮಿ, ಮಹಾಗೌರಿ ದೇವಿಯನ್ನು ಪೂಜಿಸುವಂತಹ ದಿನ. ಈ ದಿನದ ಬಣ್ಣ ಬಂದು ನವಿಲು ಬಣ್ಣ ಅಥವಾ ನೇರಳೆ ಬಣ್ಣವನ್ನು ಕೂಡ ನಾವಿಲ್ಲಿ ಬಳಕೆಯಾಗಿ ಮಾಡಬಹುದು. ಹತ್ತನೆಯ ದಿನ ಸಿದ್ಧಿದಾತ್ರಿ ದೇವಿಯನ್ನು ಆರಾಧಿಸುವಂತಹ ದಿನ. ಈ ದಿನ ಗುಲಾಬಿ ಬಣ್ಣದ ಬಳಕೆಯನ್ನು ನಾವು ಮಾಡಬೇಕು.
ಸ್ನೇಹಿತರೆ, ಈ navaratri ಯಲ್ಲಿ ಒಂಬತ್ತು ದಿನಗಳ ಕಾಲ ಒಂಬತ್ತು ಅವತಾರದಲ್ಲಿ ಇರುವಂತಹ ದೇವಿಯನ್ನು ನೀವೆಲ್ಲರೂ ಆರಾಧನೆಯನ್ನು ಮಾಡಿ. ದೇವಿ ನಿಮ್ಮೆಲ್ಲರ ಇಷ್ಟಾರ್ಥಗಳನ್ನು ಬೇಗನೆ ಪೂರೈಸಲಿ. ಎಲ್ಲರಿಗೂ navaratri ಹಬ್ಬದ ಹಾರ್ದಿಕ ಶುಭಾಶಯಗಳು.